ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಕೃಷ್ಣಾಮೃತ ಮಹಾರ್ಣವದಲ್ಲಿ ಪ್ರಾರಂಭದಲ್ಲಿ ಅರ್ಚಿತಃ ಸಂಸ್ಮೃತಃ ಧ್ಯಾತಃ ಅನ್ನುವಲ್ಲಿ ಮೊದಲನೆಯದ್ದು ಅರ್ಚಿತಃ ಅಂತ. ಅರ್ಚಿತಃ ಅಂತಿದ್ರೆ ಪೂಜೆ ಮಾಡುವುದು. ಹಾಗಾಗಿ ಪ್ರಾರಂಭದ ಸುಮಾರು ಮೂವತ್ತು ಶ್ಲೋಕಗಳಲ್ಲಿ ಪರಮಾತ್ಮನ ಪೂಜೆಯ ಮಹತ್ವವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಆ ಪೂಜೆಯ ಮಹತ್ವದ ಚಿಂತನೆ ಇವತ್ತಿಗೆ ಮುಗಿಯುತ್ತೆ. ನಾಳೆಯಿಂದ ಸಂಸ್ಮೃತಃ ಪರಮಾತ್ಮನ ಸ್ಮರಣೆಯ ಭಾಗ ಎಂಬುದು ಪ್ರಾರಂಭ ಆಗುತ್ತೆ. ನಿನ್ನೆ ನಾವು ಕೇಳಿದಂತೆ ಧ್ರುವ ಮಹಾರಾಜರು ತಪಸ್ಸು ಮಾಡಲಿಕ್ಕೆ ಅಂತ ಕಾಡಿಗೆ ಬಂದಾಗ ಅವರಿಗೆ ಸಪ್ತರ್ಷಿಗಳು ಉಪದೇಶ ಮಾಡುವಂತಹ ಭಾಗ, ನೀನು ಉತ್ತಮವಾದಂತಹ ಸ್ಥಾನವನ್ನು ಲೋಕವನ್ನು ಪಡೆಯಬೇಕು ಅಂತ ಹೇಳಿದ್ರೆ ಪರಮಾತ್ಮನನ್ನೇ ನೀನು ಪೂಜೆ ಮಾಡಬೇಕು ಎಂಬುದಾಗಿ ಅವನಿಗೆ ಉಪದೇಶ ಮಾಡಿರ್ತಾರೆ. ಇವತ್ತು ಅದರ ಮುಂದುವರಿದ ಭಾಗವನ್ನ ನೋಡೋಣ. ಪರಂ ಬ್ರಹ್ಮ ಪರಂ ಧಾಮ ಯೋಸೌ ಬ್ರಹ್ಮ ಸನಾತನಂ ತಮಾರಾಧ್ಯ ಹರಿಂ ಯಾಂತಿ ಮುಕ್ತಿಮಪ್ಯತಿ ದುರ್ಲಭಾಂ. ಇದಕ್ಕೆ ಈ ಶ್ಲೋಕ ಯಾಕೆ ಹೊರಡ್ತು ಅಂತ ಹೇಳಿದ್ರೆ, ಹಿಂದಿನ ಶ್ಲೋಕ ಮುನ್ ಮುಂಚೆ ಹೇಳಿದ್ರು, ಯಾರು ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ಅಂದ್ರೆ ಚತುರ್ವಿಧ ಪುರುಷಾರ್ಥಗಳನ್ನು ಯಾರು ಬಯಸ್ತಾರೋ ಅವರು ಪರಮಾತ್ಮನನ್ನೇ ಪೂಜೆ ಮಾಡಬೇಕು. ಅವನನ್ನು ಪೂಜಿಸಿದಾಗ ಮಾತ್ರ ಧರ್ಮ ಆಗಲಿ, ಅರ್ಥ ಆಗಲಿ, ಕಾಮ ಆಗಲಿ, ಮೋಕ್ಷ ಆಗಲಿ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಈ ಚತುರ್ವಿಧ ಪುರುಷಾರ್ಥಗಳು, ನಾಲ್ಕು ವಿಧವಾದಂತಹ ಪುರುಷಾರ್ಥಗಳು ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಪರಮಾತ್ಮನನ್ನೇ ಯಾಕೆ ಉಪಾಸನೆ ಮಾಡಬೇಕು, ಬೇರೆ ದೇವತೆಗಳ ಉಪಾಸನೆಯನ್ನು ಪೂಜೆಯನ್ನು ಮಾಡಬಾರ್ದಾ ಅಂತ ಪ್ರಶ್ನೆ ಮಾಡಿಕೊಂಡು ಅದಕ್ಕೆ ಹೇಳ್ತಾ ಇದ್ದಾರೆ, ಪರಮಾತ್ಮನನ್ನು ಪೂಜಿಸಿದಾಗ ಮಾತ್ರ ಇದೆಲ್ಲವೂ ಕೂಡ ಸಿಗುತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮ ಏನಾಗಿದ್ದಾನೆ, ಪರಂ ಬ್ರಹ್ಮ ಅಂತ. ಬ್ರಹ್ಮ ಶಬ್ದಕ್ಕೆ ಅರ್ಥ ಸಾಮಾನ್ಯ ಲೋಕದಲ್ಲಿ ಪ್ರಸಿದ್ಧ ಇರೋದು ಚತುರ್ಮುಖ ಬ್ರಹ್ಮದೇವರಿಗೆ ಬ್ರಹ್ಮ ಅಂತ ಕರೀತಾರೆ. ವಾಸ್ತವಿಕವಾಗಿ ಬ್ರಹ್ಮ ಆಕಾರ ಕೊನೆಗೆ ಬಂದರೆ ಅದು ಚತುರ್ಮುಖ ಬ್ರಹ್ಮದೇವರು ಅಂತ. ಬ್ರಹ್ಮ ಅಂತ ಅಷ್ಟೇ ಬಂದರೆ ಅದು ಪರಮಾತ್ಮನ ಹೇಳುವಂತಹ ಶಬ್ದ. ಸೊ ಬ್ರಹ್ಮ ಅಂದ್ರೆ ಚತುರ್ಮುಖ ಬ್ರಹ್ಮದೇವರು, ಬ್ರಹ್ಮ ಅಂತ ಹೇಳಿದ್ರೆ ಪರಮಾತ್ಮ. ಪರಮಾತ್ಮನಿಗೆ ಯಾಕೆ ಬ್ರಹ್ಮ ಅಂತ ಹೆಸರು ಅಂದ್ರೆ, ಯಾರಲ್ಲಿ ಬೃಹತ್ ಗುಣಗಳಿವೆಯೋ, ಅಂದ್ರೆ ಅನೇಕ ಗುಣಗಳು ಇದ್ದಾವೋ ಅವನು ಬ್ರಹ್ಮ ಅಂತ ಕರ್ಸ್ಕೊಳ್ತಾನೆ. ಹಾಗಾಗಿ ಅನಂತ ಗುಣ ಪರಿಪೂರ್ಣನಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ಅಂತ ಹೆಸರು. ಇಂತಹ ಪರಮಾತ್ಮ ಏನಾಗಿದ್ದಾನೆ? ಪರಂ ಬ್ರಹ್ಮ. ನಾವೇನು ಪರಬ್ರಹ್ಮ ಅಂತ ಹೇಳ್ತೀವಲ್ಲ, ಅಂದರೆ ಪರಮಾತ್ಮ ಪರನಾಗಿದ್ದಾನೆ. ಪರ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಎರಡು ರೀತಿಯ ಅರ್ಥ. ಒಂದು ಬೇರೆಯವರು, ಇನ್ನೊಂದು ಸರ್ವೋತ್ತಮ ಅಂತ. ಇವತ್ತು ನಾವು ಕೇಳ್ತೇವೆ ಪರಕೀಯರು, ಅದು ಬೇರೆಯವರು ಅಂತ. ಹಾಗೆ ಪರಮಾತ್ಮ ನಮಗಿಂತಲೂ ಭಿನ್ನನಾದಂತಹ ಸರ್ವೋತ್ತಮನಾದಂತಹ ವ್ಯಕ್ತಿ. ಅಂತಹ ಪರಮಾತ್ಮ ಪರಂ ಮತ್ತು ಬ್ರಹ್ಮ ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ. ಮತ್ತೇನಾಗಿದ್ದಾನೆ? ಪರಂ ಧಾಮ. ಧಾಮ ಅಂತ ಹೇಳಿದ್ರೆ ಆಶ್ರಯ. ನಮಗೆ ವಾಯುದೇವರು ಆಶ್ರಯ, ನಮ್ಮ ದೇಹದಲ್ಲಿರುವಂತಹ ತತ್ವಾಭಿಮಾನಿ ದೇವತೆಗಳು ಆಶ್ರಯ. ಅವರಿದ್ದರೆ, ವಾಯುದೇವರಿದ್ದರೆ ಈ ದೇಹ ಇರುತ್ತೆ, ಇಲ್ಲದೆ ಇದ್ದರೆ ದೇಹ ಇರೋದಿಲ್ಲ. ಆದರೆ ಅದಕ್ಕಿಂತ ಪ್ರಧಾನವಾದಂಥವನು ಮತ್ತು ಅವರೆಲ್ಲರೂ ಈ ದೇಹದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಧಾನ ಕಾರಣ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮ ಅವನು ಪರಂಧಾಮ, ನಮಗೆಲ್ಲರಿಗೂ ಕೂಡ ಪ್ರಧಾನವಾಗಿ ಆಶ್ರಯವನ್ನು ಕೊಟ್ಟಂತಹ ವ್ಯಕ್ತಿ ಅಂತ. ಅಂತಹ ವ್ಯಕ್ತಿ ಅಸೌ ಬ್ರಹ್ಮ ಸನಾತನಂ. ಇಂತಹ ಪರಮಾತ್ಮ ಬ್ರಹ್ಮನಾಗಿದ್ದಾನೆ, ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ ಮತ್ತು ಸನಾತನ. ಸನಾತನ ಅಂತ ಹೇಳಿದ್ರೆ ಅನಾದಿ ಕಾಲದಿಂದ ಇರುವಂಥವನು ಅಂತ. ಅಂತಹ ಪರಮಾತ್ಮ, ಅಂತಹ ಹರಿಯನ್ನು, ಪರಮಾತ್ಮನನ್ನು ಹರಿಂ ತಂ ಆರಾಧ್ಯ, ಇಂತಹ ಪರಮಾತ್ಮನನ್ನು ಆರಾಧನೆ ಮಾಡಿ ಪೂಜಿಸಿ ಏನಾಗುತ್ತೆ? ಅತಿ ದುರ್ಲಭ, ಅತ್ಯಂತ ದುರ್ಲಭವಾದದ್ದು ಅಂತ. ಯಾಕೆ ಅಂತ ಹೇಳಿದ್ರೆ ಮೋಕ್ಷ ಸಿಗೋದು ಅಷ್ಟು ಸುಲಭವಲ್ಲ. ಅನೇಕ ಜನ್ಮಗಳ ಸಾಧನೆಯಿಂದಾಗಿ ಮೋಕ್ಷವನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅದು ಅತ್ಯಂತ ದುರ್ಲಭವಾದದ್ದು, ಕಷ್ಟಪಟ್ಟು ಸಿಗುವಂಥದ್ದು. ಅಂತಹ ಅತ್ಯಂತ ದುರ್ಲಭವಾದಂತಹ ಮೋಕ್ಷವನ್ನು ಯಾಂತಿ ಹೊಂದುತ್ತಾರೆ ಅಂತ. ಯಾವಾಗ? ಪರಮಾತ್ಮನನ್ನು ಪೂಜಿಸಿದಾಗ ಅಂತ. ಹಾಗಾಗಿ ಪ್ರಶ್ನೆ ಮಾಡ್ಕೊಂಡಿದ್ದೇನು, ಇದೆಲ್ಲ ಸಿಗಬೇಕು ಅಂತ ಹೇಳಿದ್ರೆ ಪರಮಾತ್ಮನನ್ನೇ ಯಾಕೆ ಪೂಜಿಸಬೇಕು ಅಂತ. ಯಾಕೆ ಪರಮಾತ್ಮನನ್ನೇ ಪೂಜಿಸಬೇಕು ಅಂತ ಹೇಳಿದ್ರೆ ಅವನು ಪರಬ್ರಹ್ಮ, ಅವನು ಪರಂಧಾಮ ಮತ್ತು ಅವನು ಸನಾತನ, ಎಲ್ಲರಿಗಿಂತಲೂ ಶ್ರೇಷ್ಠ, ಎಲ್ಲ ದೇವಾನುದೇವತೆಗಳಿಗೂ ಎಲ್ಲ ಜೀವಿಗಳಿಗೂ ಆಶ್ರಯವನ್ನು ಕೊಟ್ಟಂತಹ ವ್ಯಕ್ತಿ, ಎಲ್ಲರಿಗಿಂತ ಸರ್ವೋತ್ತಮನಾಗಿದ್ದಾನೆ. ಆದ್ದರಿಂದಾಗಿ ನಾವು ಸರ್ವೋತ್ತಮನಾದಂತಹ ಪರಮಾತ್ಮನನ್ನೇ ಉಪಾಸನೆ ಮಾಡಬೇಕು. ಅವನನ್ನು ಉಪಾಸನೆ ಮಾಡೋದರಿಂದಾಗಿ ನಮಗೇನ್ ಸಿಗುತ್ತೆ? ಮೋಕ್ಷ ಎಂಬುದು ಸಿಗುತ್ತೆ ಅಂತ ಪುಲಸ್ತ್ಯರು ಯಾವ ಧ್ರುವ ಮಹಾರಾಜನಿಗೆ, ಪುಟ್ಟ ಮಗ ಮಗುವಾದಂತಹ ಧ್ರುವ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ. ಹೀಗೆ ಬ್ರಹ್ಮ ಶಬ್ದದಿಂದಾಗಿ ನಾವು ಪರಮಾತ್ಮನನ್ನೇ ಉಪಾಸನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಮತ್ತೆ ಹೇಳ್ತಾ ಇದ್ದಾರೆ, ಐಂದ್ರಮಿಂದ್ರಃ ಪರಂ ಸ್ಥಾನಂ ಯಮಾರಾಧ್ಯ ಜಗತ್ಪತಿಂ ಪ್ರಾಪ ಯಜ್ಞಪತಿಂ ವಿಷ್ಣುಂ ತಮಾರಾಧಯ ಸುವ್ರತ. ಇದು ಕೂಡ ಧ್ರುವ ಮಹಾರಾಜನ್ನು ಕುರಿತು ಹೇಳುವಂತಹ ಮಾತು. ಅದಕ್ಕೆ ಅವನಿಗೆ ಒಂದು ಪುಲಹ ಋಷಿಗಳು ಅವನಿಗೆ ಸಂಬೋಧನೆ ಮಾಡ್ತಾ ಇದ್ದಾರೆ ಧ್ರುವನಿಗೆ. ಏನಂತ ಅಂತ ಹೇಳಿದ್ರೆ ಸುವ್ರತ ಅಂತ. ಸುವ್ರತ ಶಬ್ದಕ್ಕೆ ಅರ್ಥ ಸದಾಚಾರ ಸಂಪನ್ನನಾದಂತಹ ಬಾಲಕನೇ ಅಂತ. ಅಂದ್ರೆ ಧ್ರುವ ಮಹಾರಾಜರಿಗಿನ್ನೂ ಆಗ ಕೇವಲ ಐದು ವರ್ಷ. ಆ ಐದು ವರ್ಷ ವಯಸ್ಸಿನಲ್ಲಿಯೇನೆ ವಿಶೇಷವಾದಂತಹ ತನ್ನ ಸದಾಚಾರಗಳಿಂದ ಶುದ್ಧನಾದಂಥವನು ಧ್ರುವ ಮಹಾರಾಜ. ಹಾಗಾಗಿ ಶ್ರೇಷ್ಠ ಋಷಿಗಳು ಅವನಿಗೆ ಸಂಬೋಧನೆ ಮಾಡ್ತಾ ಇದ್ದಾರೆ ಸುವ್ರತ ಅಂತ. ಅವ್ರು ಹೇಳ್ತಾ ಇದ್ದಾರೆ ಐಂದ್ರಮಿಂದ್ರ ಪರಸ್ಥಾನಂ ಯಮಾರಾಧ್ಯ ಜಗತ್ಪತಿಂ ಅಂತ. ಅಂದ್ರೆ ಇಂದ್ರ ಅನ್ನುವುದು ಅದು ಒಂದು ಪಟ್ಟ. ಹೇಗೆ ಪ್ರಧಾನಮಂತ್ರಿ ಅನ್ನೋದು ಒಂದು ಪಟ್ಟವೋ ಹಾಗೆ ಇಂದ್ರ, ದೇವೇಂದ್ರ ಅನ್ನೋದು ಒಂದು ಪದವಿ. ಅಂತಹ ದೇವೇಂದ್ರ ಪದವಿಯನ್ನು ಪಡೆಯಬೇಕಾದರೆ ಶತಕ್ರತು ನೂರು ಯಾಗಗಳನ್ನು ಮಾಡಬೇಕು, ವಿಶ್ವಜಿತ್ ಯಾಗಗಳನ್ನು ಮಾಡಬೇಕು. ಆ ನೂರು ವಿಶ್ವಜಿತ್ ಯಾಗಗಳನ್ನು ಮಾಡಿದಾಗ ಆ ವ್ಯಕ್ತಿ ಇಂದ್ರ ಪದವಿಯನ್ನು ಸೇರ್ತಾನೆ.
ಅದಕ್ಕೆ ಹೇಳ್ತಾ ಇದ್ದಾರೆ, ಐಂದ್ರಮಿಂದ್ರ ಪರಂ ಸ್ಥಾನಂ ಯಮಾರಾಧ್ಯ ಜಗತ್ಪತಿಂ ಅಂತ. ಇಂದ್ರ ಇಂದ್ರನು ಐಂದ್ರಂ ಪರಂ ಸ್ಥಾನಂ, ಆ ದೇವೇಂದ್ರ ಎಂಬಂತಹ ಪದವಿಯನ್ನು ಪಡೆದ. ಅದು ಹೇಗೆ ಅಂತ ಹೇಳಿದ್ರೆ, ಜಗತ್ಪತಿಂ ಯಜ್ಞಪತಿಂ ವಿಷ್ಣುಂ ಆರಾಧ್ಯ ಪ್ರಾಪ ಅಂತ. ಅವನಿಗೆ ಆ ರೀತಿಯಾದಂತಹ ಸ್ಥಾನ ಹೇಗೆ ಸಿಕ್ಕಿತು ಅಂತ ಹೇಳಿದ್ರೆ, ಇಂದ್ರ ಜಗತ್ಪತಿಯಾದಂತಹ ಪರಮಾತ್ಮನನ್ನು ಪೂಜಿಸಿದ, ಇಡೀ ಜಗತ್ತಿಗೆ ಒಡೆಯನಾದಂತಹ ಪರಮಾತ್ಮನನ್ನು ಪೂಜಿಸಿದ. ಅದೇ ರೀತಿಯಾಗಿ ಯಜ್ಞಪತಿಂ, ಎಲ್ಲ ಯಜ್ಞಗಳ ಸಾರಭಾಗವನ್ನು ಸ್ವೀಕಾರ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಆ ಇಂದ್ರ ನೂರು ಯಾಗಗಳನ್ನು ಮಾಡಿ ಆ ಪರಮಾತ್ಮನನ್ನು ಸಂತೋಷಪಡಿಸಿ ಅದರಿಂದಾಗಿ ಇಂದ್ರ ಏನ್ ಮಾಡಿದ, ತಾನು ಐಂದ್ರಂ ಸ್ಥಾನಂ, ದೇವೇಂದ್ರ ಪದವಿಯನ್ನು ಪಡೆದ. ಹಾಗಾಗಿ ನೀನು ಕೂಡ ತಮಾರಾಧಯ, ನೀನು ಕೂಡ ಅಂತಹ ಪರಮಾತ್ಮನನ್ನೇ ಪೂಜೆ ಮಾಡು, ಆರಾಧನೆ ಮಾಡು ಅಂತ ಪುಲಹ ಋಷಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ವಿಷ್ಣು ಸಹಸ್ರನಾಮದಲ್ಲಿ ಕೇಳಿದಂತೆ ಯಜ್ಞೋ ಯಜ್ಞಪತಿರಿ ಯಜ್ವಾ ಯಜ್ಞಾಂಗೋ ಯಜ್ಞವಾಹನಃ ಯಜ್ಞಭೃತ್ ಯಜ್ಞಕೃತ್ ಯಜ್ಞಿ ಯಜ್ಞಭುಗ್ ಯಜ್ಞ ಸಾಧನಃ ಯಜ್ಞಾಂತಕೃತ್ ಯಜ್ಞಗುಹ್ಯ ಅಂತ ಯಜ್ಞದ ಪ್ರತಿಯೊಂದು ಭಾಗವೂ ಕೂಡ ಅದು ಪರಮಾತ್ಮನೇ ಆಗಿದ್ದಾನೆ. ಅಗ್ನಿಯಲ್ಲಿ ಇದ್ದುಕೊಂಡು ಅದನ್ನು ಸ್ವೀಕಾರ ಮಾಡುವವನು ಕೂಡ ಪರಮಾತ್ಮನೇ. ಕುಂಡದಲ್ಲಿ ಯಜ್ಞಕ್ಕೆ ಅಂತ ಇಟ್ಟಿರುವಂತಹ ಇಟ್ಟಿಗೆಗಳಲ್ಲಿ ಕೂಡ ಪರಮಾತ್ಮನೇ ಸನ್ನಿಹಿತನಾಗಿರ್ತಾನೆ. ಅದೇ ರೀತಿಯಾಗಿ ಹೋಮ ಮಾಡುವಂತಹ ವ್ಯಕ್ತಿಯಲ್ಲಿ, ಪುರೋಹಿತರಲ್ಲಿ, ಪ್ರತಿಯೊಂದು ದ್ರವ್ಯಗಳಲ್ಲಿ, ಹೀಗೆ ಪ್ರತಿಯೊಂದರಲ್ಲೂ ಕೂಡ ಪರಮಾತ್ಮನೇ ಸನ್ನಿಹಿತನಾಗಿ ತಾನು ಆ ಯಜ್ಞದ ಫಲವನ್ನು ಯಜ್ಞ ಮಾಡಿದಂತಹ ವ್ಯಕ್ತಿಗೆ ಬರುವಂತೆ ಮಾಡ್ತಾನೆ. ಹಾಗಾಗಿ ಪರಮಾತ್ಮ ಯಜ್ಞಪತಿ ಅಂತ ಕರೆಸ್ಕೊಳ್ತಾನೆ. ಅಂತಹ ಯಜ್ಞಪತಿಯಾದಂತಹ ಪರಮಾತ್ಮನನ್ನು ನೀನು ಪೂಜೆ ಮಾಡು ಎಂಬುದಾಗಿ ಆ ಋಷಿಗಳು ಯಾವ ಧ್ರುವ ಮಹಾರಾಜನಿಗೆ ಉಪದೇಶ ಮಾಡ್ತಾ ಇದ್ದಾರೆ. ಇದೇ ಮಾತು ಇದು ವಾಸ್ತವಿಕವಾಗಿ ಬರೋದು ವಿಷ್ಣು ಪುರಾಣದಲ್ಲಿ. ಅದೇ ರೀತಿಯಾಗಿ ಬ್ರಹ್ಮ ಪುರಾಣದಲ್ಲಿ ಇನ್ನೊಂದು ಮಾತು ಬರುತ್ತೆ. ಇದಕ್ಕೆ ದೃಷ್ಟ್ವಾ ಇಷ್ಟ್ವಾ ಯಮೀಂದ್ರೋ ಯಜ್ಞಾನಾಂ ಶತೇನಾನ ಮರಾಜತಾಂ ಅವಾಪ ತಮನಂತಾದಿಂ ಅಹಂ ದ್ರಕ್ಷ್ಯಾಮಿ ಕೇಶವಂ ಅಂತ ಬ್ರಹ್ಮಪುರಾಣದಲ್ಲಿ ಬರುವಂತಹ ಮಾತು ಇದೇ ರೀತಿಯಾಗಿ ಇದೆ. ಅಂದ್ರೆ ಇಂದ್ರ ಅವನು ಯಜ್ಞಾನಾಂ ಶತೇನ ನೂರು ಯಜ್ಞಗಳನ್ನು ಮಾಡಿ ಪರಮಾತ್ಮನನ್ನು ಪೂಜಿಸಿದ. ಅದರಿಂದಾಗಿ ಅವನೇನ್ ಮಾಡಿದ, ಅಮರ ರಾಜತಾಂ ಅವಾಪ. ಅಮರ ರಾಜತಾಂ ಅಂತ ಹೇಳಿದ್ರೆ ದೇವತೆಗಳ ರಾಜನಾದ ಯಾವ ಇಂದ್ರ ಅಂತ. ಹಾಗಾಗಿ ತನ್ನನ್ನು ಪೂಜಿಸಿದ್ದಕ್ಕಾಗಿ ದೇವೇಂದ್ರ ಪದವಿಯನ್ನೇ ಕೊಟ್ಟಂತಹ ಪರಮಾತ್ಮ, ಹಾಗಾಗಿ ಅವನನ್ನೇ ನೀನು ಪೂಜೆ ಮಾಡುವಂತ ಋಷಿಗಳು ಅವನಿಗೆ ಉಪದೇಶ ಮಾಡ್ತಾ ಇದ್ದಾರೆ. ಮತ್ತೆ ಮುಂದಿನ ಶ್ಲೋಕ, ಪ್ರಾಪ್ನೋತ್ಯಾರಾಧಿತೆ ವಿಷ್ಣು ಮನಸಾ ಯದ್ಯದಿಚ್ಛತಿ ತ್ರೈಲೋಕ್ಯಾಂತರ್ಗತಂ ಸ್ಥಾನಂ ಕಿಮು ಲೋಕೋತ್ತರೋತ್ತರಾನ್. ಇಲ್ಲಿ ಹೇಳ್ತಾ ಇದ್ದಾರೆ, ವಿಷ್ಣು ಆರಾಧಿತೆ, ಪರಮಾತ್ಮನನ್ನು ಆರಾಧನೆ ಮಾಡಿದಾಗ, ಪೂಜಿಸಿದಾಗ ಏನಾಗುತ್ತೆ? ಮನಸ ಯದ್ಯದಿಚ್ಛತಿ, ಮನಸ್ಸ ಅಂದ್ರೆ ಮನಸ್ಸಿನಲ್ಲಿ, ಯದ್ಯತ್ ಯಾವುದ್ಯಾವುದನ್ನು ಆ ವ್ಯಕ್ತಿ ಇಚ್ಛೆ ಪಡ್ತಾನೋ ಅದೆಲ್ಲವನ್ನೂ ಕೂಡ ಪ್ರಾಪ್ನೋತಿ ಹೊಂದುತ್ತಾನೆ. ಯಾವುದನ್ನ? ತ್ರೈಲೋಕ್ಯಾಂತರ್ಗತಂ, ಮೂರು ಲೋಕಗಳಲ್ಲಿ ಏನೇನಿದೆಯೋ, ಯಾವ ಯಾವ ಸ್ಥಾನಗಳಿದ್ದಾವೋ ಅದೆಲ್ಲವನ್ನು ಕೂಡ ಹೊಂದೇ ಹೊಂದುತ್ತಾನೆ ಅಂತ. ಕಿಮು ಲೋಕೋತ್ತರೋತ್ತರಾನ್, ಹಾಗಾಗಿ ಲೋಕಗಳನ್ನು ಕೂಡ ಅಂದ್ರೆ ಮೂರು ಲೋಕಗಳಲ್ಲಿ ಇರುವಂತಹ ವಿಶೇಷವಾದಂತಹ ಸ್ಥಾನಗಳನ್ನೇ ಪಡೀತಾನೆ ಅಂತ ಹೇಳಿದ್ರೆ ಮೂರು ಲೋಕಗಳನ್ನು ಪಡೆದೇ ಪಡೀತಾನೆ ಅಂತ. ಅಂದ್ರೆ ತಾತ್ಪರ್ಯ ಇಷ್ಟು, ಭಕ್ತಿಯಿಂದ ಯಾರು ಪರಮಾತ್ಮನನ್ನು ವಿಶೇಷವಾಗಿ ಪೂಜೆ ಮಾಡ್ತಾರೋ ಅಂತಹ ವ್ಯಕ್ತಿ ಏನ್ ಮಾಡ್ತಾನೆ, ಮೂರು ಲೋಕಗಳಲ್ಲಿರುವಂತಹ ವಿಶೇಷವಾದಂತಹ ಸ್ಥಾನವನ್ನೇ ಪಡಿತಾನೆ ಎಂಬುದಾಗಿ ತಿಳಿಸ್ತಾ ಇದೆ. ತ್ರೈಲೋಕ್ಯಾಂತರ್ಗತಂ ಸ್ಥಾನಂ ಅಂದ್ರೆ ಇಲ್ಲಿ ತನಕ ಹೇಳಿದಂತೆ ಯಾವ ದೇವೇಂದ್ರ ಮುಂತಾದಂತಹ ಪದವಿಯನ್ನು ಕೂಡ ಆ ವ್ಯಕ್ತಿ ಪಡಿತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಷ್ಟಂದ ಮೇಲೆ ಕಿಮು ಲೋಕೋತ್ತರೋತ್ತರಾನಂತ, ಇದಕ್ಕೆ ತಾತ್ಪರ್ಯ ಏನು ಅಂದ್ರೆ, ಇಲ್ಲಿ ದೇವೇಂದ್ರ ಇಂದ್ರ ತನ್ನ ಸ್ಥಾನವನ್ನು ಪಡೆದ, ದೇವೇಂದ್ರ ಪದವಿಯನ್ನು ಪಡೆದ. ಅವನು ನೂರು ಯಾಗಗಳನ್ನು ಮಾಡಿದ. ನೂರು ಯಾಗಗಳನ್ನು ಮಾಡಿದ್ದರ ಉದ್ದೇಶ ಏನು? ದೇವೇಂದ್ರ ಪದವಿ ಬೇಕು ಅಂತ. ಇದು ಸಕಾಮ ಕರ್ಮ, ಒಂದು ಫಲವನ್ನು ಬಯಸಿ ಮಾಡಿದಂತಹ ಕರ್ಮ. ಫಲವನ್ನು ಬಯಸಿ ಮಾಡಿದಂತಹ ಕರ್ಮಕ್ಕೇನೆ ಪರಮಾತ್ಮ ದೇವೇಂದ್ರನಂತಹ ಉತ್ತಮ ಪದವಿಯನ್ನು ಕೊಡ್ತಾನೆ ಅಂತ ಹೇಳಿದ್ರೆ, ಕಿಮು ಲೋಕೋತ್ತರೋತ್ತರಾನ್ ಅಂದ್ರೆ ನಿಷ್ಕಾಮವಾದಂತಹ ಭಕ್ತಿಯಿಂದಾಗಿ, ಕೇವಲ ಪರಮಾತ್ಮ ಪ್ರೀತನಾಗಲಿ, ಇದು ನನ್ನ ಕರ್ತವ್ಯ ಅಂತ ಏನನ್ನು ಭಯ ಬಯಸದೆ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಎಂಬಂತಹ ಬುದ್ಧಿಯಿಂದಾಗಿ ಪ್ರತಿಯೊಂದು ಕರ್ಮಗಳನ್ನು ಮಾಡಿದರೆ ಅದಕ್ಕಿಂತಲೂ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದಂತಹ ಮೋಕ್ಷವನ್ನೇ ಪರಮಾತ್ಮ ಕರುಣಿಸ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ದೇವೇಂದ್ರನ ಸ್ಥಾನ ಅದು ಮೋಕ್ಷಕ್ಕೆ ಒಡೆಯ ಅಲ್ಲ ದೇವೇಂದ್ರ. ದೇವೇಂದ್ರ ಅವನು ಸ್ವರ್ಗಕ್ಕೆ ಒಡೆಯ. ಸ್ವರ್ಗಕ್ಕೆ ಅಂದ್ರೆ ಏನನ್ನೋ ಒಂದನ್ನು ಬಯಸಿ ಮಾಡಿದಾಗಲೇನೆ ಪರಮಾತ್ಮ ಸ್ವರ್ಗಲೋಕಾಧಿಪತ್ಯವನ್ನೇ ಕೊಡ್ತಾನೆ ಅಂತ ಹೇಳಿದ್ರೆ, ಏನನ್ನು ಬಯಸದೇನೆ ನಿಷ್ಕಾಮ ಕರ್ಮವನ್ನು ಮಾಡಿದರೆ, ನಿವೃತ್ತ ಕರ್ಮವನ್ನು ಮಾಡಿದರೆ, ಆದ್ದರಿಂದಾಗಿ ಲೋಕೋತ್ತರೋತ್ತರಾನ್, ಅದಕ್ಕಿಂತಲೂ ಶ್ರೇಷ್ಠವಾದಂತಹ ಲೋಕಗಳನ್ನು, ಮೋಕ್ಷವನ್ನೇ ಪರಮಾತ್ಮ ಕರುಣಿಸ್ತಾನೆ. ಹಾಗಾಗಿ ಆ ಪರಮಾತ್ಮನ ವಿಶೇಷವಾದಂತಹ ಪೂಜೆಯನ್ನು ಅವಶ್ಯವಾಗಿ ನೀನು ಮಾಡು ಅಂತ ಯಾವ ಋಷಿಗಳು ಅವನಿಗೆ, ಧ್ರುವ ಮಹಾರಾಜನಿಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಏರ್ಚಯಂತಿ ಸದಾ ಸದಾ ವಿಷ್ಣುಂ ಶಂಖಚಕ್ರ ಗದಾಧರಂ ಸರ್ವ ಪಾಪ ವಿನಿರ್ಮುಕ್ತಾಃ ಪರಂ ಬ್ರಹ್ಮ ವಿಶಂತಿ ತೇ. ಕೆಲವೊಂದು ಪುಸ್ತಕಗಳಲ್ಲಿ ಎ ಎ ಅರ್ಚಯಂತಿ ಅನ್ನೋ ಬದಲು ಎ ಸ್ಮರಂತಿ ಅಂತ ಇದೆ, ಆದ್ರೆ ಹೆಚ್ಚಿನ ಪಾಠಗಳಲ್ಲಿ ಎ ಅರ್ಚಯಂತಿ ಅಂತ ಇದೆ. ಹಾಗಾಗಿ ಎ ಅರ್ಚಯಂತಿ ಅಂತಾನೆ ಇಟ್ಕೊಳ್ಳೋಣ. ಹಿಂದಿನ ಶ್ಲೋಕದಲ್ಲಿ ಕೇಳಿದಂತೆ ಪರಮಾತ್ಮನಲ್ಲಿ ನಿಷ್ಕಾಮವಾದಂತಹ ಭಕ್ತಿಯನ್ನು ಮಾಡಬೇಕು. ಅಂದರೆ ಏನನ್ನು ಬಯಸದೆ ಪರಮಾತ್ಮ ಪ್ರೀತನಾಗಲಿ ಅವನನ್ನು ಪೂಜೆ ಮಾಡುವುದು ನನ್ನ ಉದ್ದೇಶ, ನನ್ನ ಕರ್ ನನ್ನ ಕರ್ತವ್ಯ ಎಂಬುದಾಗಿ ಪರಮಾತ್ಮನ ಪ್ರೀತಿಯನ್ನು ಬಯಸಿ ಅವನ ಅನುಗ್ರಹವನ್ನು ಬಯಸಿ ಕರ್ಮವನ್ನು ಮಾಡಬೇಕು. ಅದರಿಂದಾಗಿ ಮೋಕ್ಷವನ್ನೇ ಪರಮಾತ್ಮ ಕರುಣಿಸ್ತಾನೆ, ಕಿಮು ಲೋಕೋತ್ತರೋತ್ತರಂ ಎಂಬುದಾಗಿ ಹೇಳಿದರು. ಈಗ ಕೊನೆಯಲ್ಲಿ ಹೇಳ್ತಾ ಇದ್ದಾರೆ, ಇಂತಹ ಪರಮಾತ್ಮನನ್ನು ಶಂಖಚಕ್ರ ಗದಾಧರಂ, ಶಂಖಚಕ್ರ ಗದೆಗಳನ್ನು ಧಾರಣೆ ಮಾಡಿದಂತಹ ವಿಷ್ಣು ಅಂದ್ರೆ ನಮ್ಮೆಲ್ಲರ ಪಾಪವನ್ನು ಕಳೆಯುವಂತಹ ಪರಮಾತ್ಮನನ್ನು ಯಾರು ವಿಶೇಷವಾಗಿ ಸದಾಕಾಲ ಪೂಜೆ ಮಾಡ್ತಾರೋ, ಅರ್ಚನೆ ಮಾಡ್ತಾರೋ, ಅದರಿಂದ ಸರ್ವ ಪಾಪ ವಿನಿರ್ಮುಕ್ತಾಹ, ಅವರು ತಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕಳೆದುಕೊಂಡು ಪರಂ ಬ್ರಹ್ಮ ವಿಶಂತಿತೆ. ಹಿಂದೆ ನಾ ಹೇಳಿದಂತೆ ಪರಬ್ರಹ್ಮ ಅಂತ ಹೇಳಿದ್ರೆ ಅದು ಪರಮಾತ್ಮ, ಸರ್ವೋತ್ತಮನಾದಂತಹ ಪರಮಾತ್ಮನನ್ನು ಅವರು ವಿಶಂತಿ, ವಿಶಂತಿ ಅಂತ ಹೇಳಿದ್ರೆ ಪ್ರವೇಶ ಮಾಡ್ತಾರೆ ಅಂತ, ಅರ್ಥಾತ್ ಮೋಕ್ಷವನ್ನೇ ಪಡಿತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರಾರಂಭದ ಮೂರ್ನಾಲ್ಕು ಶ್ಲೋಕಗಳಲ್ಲಿ ಗ್ರಂಥದ ಉದ್ದೇಶವನ್ನು ತಿಳಿಸಿ ಆಚಾರ್ಯರು ನಂತರ ಸುಮಾರು ಇಪ್ಪತ್ತೈದು ಶ್ಲೋಕಗಳಲ್ಲಿ ಪರಮಾತ್ಮನ ಪೂಜೆಯ ಮಹತ್ವ ತಿಳಿಸಿಕೊಂಡು ಬಂದಿದ್ದಾರೆ. ಪರಮಾತ್ಮನನ್ನು ನಾವು ಬಂಗಾರದ ಸರ ಬೇಕು, ಬೆಳ್ಳಿಯ ತಂಬಿಗೆ ಬೇಕು, ಹಾಗೆ ಹೇಗೆ ಅಂತ ಏನಿಲ್ಲ. ಸಲಿಲೇನಾಪಿ ಪೂಜಿತಃ, ಭಕ್ತಿಯಿಂದ ಶುದ್ಧವಾದಂತಹ ನೀರನ್ನು ಹಾಕಿ ಪೂಜೆ ಮಾಡಿದರೂ ಕೂಡ ಪರಮಾತ್ಮ ಪ್ರೀತನಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಗರಿಕೆಯಿಂದ ಗರಿಕೆಯಿಂದ ಪೂಜೆ ಮಾಡಿದರೂ ಕೂಡ ನಮಗೆ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ. ಬಿಲ್ವಪತ್ರದಿಂದ ಪರಮಾತ್ಮನನ್ನು ಪೂಜೆ ಮಾಡಿದರೂ ಕೂಡ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಹೀಗೆ ಪರಮಾತ್ಮನ ಪೂಜೆ ಅದು ನಮಗೆ ಮೋಕ್ಷವನ್ನೇ ಕೊಡುವಂಥದ್ದು, ಅನೇಕ ವಿಧವಾದಂತಹ ಪಾಪಗಳನ್ನು ಕಳೆಯುವಂಥದ್ದು, ಒಳ್ಳೆಯ ಜ್ಞಾನ ಎಲ್ಲವನ್ನೂ ಕೊಡುವಂಥದ್ದು ಅಂತ ಆಚಾರ್ಯರು ತಾವು ಅನೇಕ ಪುರಾಣದ ವಾಕ್ಯಗಳನ್ನ ಸಂಗ್ರಹ ಮಾಡಿ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಮೊದಲ ಹಂತ ಅದು ಪರಮಾತ್ಮನ ಪೂಜೆ. ಆ ಪೂಜೆಗೆ ಪ್ರಧಾನವಾಗಿ ಬೇಕಾದದ್ದು ಯಾವುದೋ ವೈಭವದ ಸಾಮಗ್ರಿಗಳು, ಹಣ್ಣು ಹೂವು ಇತ್ಯಾದಿಗಳೆಲ್ಲ. ಪ್ರಧಾನವಾಗಿ ಬೇಕಾದದ್ದು ಭಕ್ತಿ. ಆ ಭಕ್ತಿಯಿಂದಾಗಿ ಪರಮಾತ್ಮನ್ನು ಯಾವ ರೀತಿಯಿಂದಾಗಿ ಪೂಜೆ ಮಾಡಿದರೂ ಕೂಡ ಸಕೃತಭ್ಯರ್ಚಿತ ಎಂಬುದಾಗಿ ಹೇಳಿದಂತೆ ಒಂದು ಬಾರಿಯಾದರೂ ಕೂಡ ಶಾಸ್ತ್ರೋಕ್ತ ವಿಧಿವಿಧಾನಗಳಿಂದಾಗಿ ಪೂಜೆ ಮಾಡಿದರೂ ಕೂಡ ಆ ಪರಮಾತ್ಮ ಆ ಪೂಜೆ ಮಾಡಿದಂತಹ ವ್ಯಕ್ತಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆಚಾರ್ಯರು ತಾವು ಪ್ರಾರಂಭದಲ್ಲಿ ತಿಳಿಸಿದಂತೆ ಅರ್ಚಿತ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಅನ್ನುವಂತಹ ಆರು ಅಂಶಗಳಲ್ಲಿ ಮೊದಲನೇ ಅಂಶ ಅರ್ಚಿತಃ, ಪರಮಾತ್ಮನ ಅರ್ಚನೆಯ ಬಗ್ಗೆ ಇಲ್ಲಿಯ ತನಕ ತಿಳಿಸಿದ್ದಾರೆ. ಮುಂದೆ ತಥೋನಿರುದ್ಧಂ ದೇವೇಶಂ ಪ್ರದ್ಯುಮ್ನಂ ಚ ತತಃಪರಂ ತತಃ ಸಂಕರ್ಷಣಂ ದೇವಂ ವಾಸುದೇವಂ ಪರಾತ್ಪರಂ ಎಂಬುದಾಗಿ ಮುಂದೆ ಆ ಪರಮಾತ್ಮನ ಸ್ಮರಣೆಯ ಮಹತ್ವವನ್ನು ಇಲ್ಲಿ ತನಕ ಮುಂದೆ ತಿಳಿಸ್ತಾರೆ. ಆ ಮುಂದಿನ ಪರಮಾತ್ಮನ ಸ್ಮರಣೆಯ ಮಹತ್ವವನ್ನು ಭಕ್ತಿಯಿಂದಾಗಿ ಆ ಪರಮಾತ್ಮನನ್ನು ಮನಸ್ಸಿನಿಂದಾಗಿ ಸ್ಮರಣೆ ಮಾಡಿದರೆ ಅದರಿಂದ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೆ, ಯಾವ ರೀತಿಯಾದಂತಹ ಪಾಪಗಳು ನಾಶ ಆಗುತ್ತೆ, ಪರಮಾತ್ಮ ನಮಗೆ ಯಾವ ರೀತಿಯಾಗಿ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾನೆ ಎಂಬಂತಹ ಅಂಶಗಳನ್ನು ನಾಳೆಯ ಪಾಠದಲ್ಲಿ ಚಿಂತನೆ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.